Jammu ಕಾಶ್ಮೀರದಲ್ಲಿ ಸ್ವಾತಂತ್ರ್ಯದ ಹೆಸರಿನಲ್ಲಿ ಭಯೋತ್ಪಾದಕ ಕೃತ್ಯಗಳನ್ನ ಎಸಗಲಿಕ್ಕೆ ಕುಮ್ಮಕ್ಕು ಕೊಡ್ತಾ ಇರುವ Pakistan ದಲ್ಲೇ ಇದೀಗ ರಕ್ತಪಾತವಾಗ್ತಾ ಇದೆ. ಅಲ್ಲಿನ Balochistan ದಲ್ಲಿ ಸ್ವಾತಂತ್ರ್ಯದ ಕಿಚ್ಚು ವ್ಯಾಪಿಸಿದ್ದು, ವಿವಿಧ ಸ್ಥಳಗಳಲ್ಲಿ ಸರಣಿ ವಿಧ್ವಂಸಕ ಕೃತ್ಯಗಳು ನಡೀತಾ ಇವೆ. Balochistan ದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೆಸ್ತಾ ಇದ್ದೇವೆ ಅಂತ ಹೇಳಿಕೊಳ್ಳುವ Balochistan ಲಿಬರೇಷನ್ ಆರ್ಮಿ ಬಿಎಲ್ಎ ನಿನ್ನೆ Pakistan ದ ನೂರ ಎರಡು ಸೈನಿಕರನ್ನ ಹತ್ಯೆಗೈದಿರೋದಾಗಿ ಹೇಳಿಕೊಂಡಿದೆ. ಸಂಘಟನೆಯ ಮಜೀದ್ ಬ್ರಿಗೇಡ್ ಸದಸ್ಯರು ನಿನ್ನೆ Balochistan ದ ಬೇಲಾ ಎಂಬಲ್ಲಿ Pakistan ದ ಸೇನಾ ಕ್ಯಾಂಪ್ಗೆ ನುಗ್ಗಿ ದಾಂಧಲೆಯನ್ನು ನಡೆಸಿದೆ. ಒಟ್ಟು ಆರು ತಾಸುಗಳ ಕಾಲ, ಅಂದ್ರೆ ಒಟ್ಟು ಆರು ಗಂಟೆಗಳ ಕಾಲ ದಾಳಿ ನಡೆಸಿದ್ದು, Operation Hereof ಅನ್ವಯ ಈ ಕಾರ್ಯಾಚರಣೆ ನಡೆಸ್ತಾ ಇರುವುದಾಗಿ ಸಂಘಟನೆ ಹೇಳಿದೆ. ಆದ್ರೆ Pakistan ಸರ್ಕಾರವು ಒಟ್ಟು ನಲವತ್ತು ಸೈನಿಕರು ಹತರಾಗಿದ್ದಾರೆ, ಅಂದ್ರೆ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ಕೊಂಡಿದೆ. ಇನ್ನು ಮೊದಲಿಗೆ ಬಿಎಲ್ಎಯ ಇಬ್ಬರು ಸದಸ್ಯರು ಸ್ಫೋಟಕಗಳನ್ನು ತುಂಬಿರುವ ವಾಹನಗಳನ್ನ ಚಲಾಯಿಸಿಕೊಂಡು ಬಂದು ಸೇನಾ ಕ್ಯಾಂಪ್ನ ಮುಖ್ಯ ಗೇಟ್ಗೆ ನುಗ್ಗಿಸಿದ್ರು. ಬಳಿಕ ಸೇನಾ ಕ್ಯಾಂಪ್ ಅನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿದ್ದೇವೆ ಅಂತ ಸಂಘಟನೆ ಘೋಷಿಸಿದೆ. ಪಾಕ್ ಸೇನೆ ಉಗ್ರರ ವಿರುದ್ಧ ಪ್ರತಿದಾಳಿ ನಡೆಸಿ ಒಟ್ಟು ಇಪ್ಪತ್ತೊಂದು ಮಂದಿಯನ್ನ ಕೊಂದಿರೋದಾಗಿ ಹೇಳಿದೆ. ಇನ್ನು ಮುಸಾಕೇಲ್ ಜಿಲ್ಲೆಯಲ್ಲಿ ಬಂದೂಕುಧಾರಿಗಳು ಹೆದ್ದಾರಿಯಲ್ಲಿ ಬಸ್ ಅನ್ನ ತಡೆದು ನಿಲ್ಲಿಸಿ ಒಳಗಿದ್ದವರನ್ನ ಕೆಳಕ್ಕೆ ಇಳಿಸಿ ಅವರ ಗುರುತಿನ ಚೀಟಿ ಪರಿಶೀಲಿಸಿದ ಬಳಿಕ ಗುಂಡು ಹಾರಿಸಿ ಇಪ್ಪತ್ಮೂರು ಮಂದಿಯನ್ನ ಹತ್ಯೆಗೈದಿದ್ದಾರೆ. ಹತ್ತು ಮಂದಿ ಬಂದೂಕುಧಾರಿಗಳು ರಸ್ತೆಯನ್ನ ಅಡ್ಡಗಟ್ಟಿ ಈ ಕೆಲಸವನ್ನ ಮಾಡಿದ್ದಾರೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಜೊತೆಗೆ ಹತ್ತಕ್ಕೂ ಅಧಿಕ ವಾಹನಗಳಿಗೆ ಬೆಂಕಿ ಹಚ್ಚಿದ್ದಾರೆ. ಮುಸಾಕೇಲ್ ಜಿಲ್ಲೆ Balochistan ಪ್ರಾಂತ್ಯದ ರಾಜಧಾನಿ ಕ್ವೆಟಾದಿಂದ ನಾನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿದೆ. ಮೃತ ಬಸ್ ಪ್ರಯಾಣಿಕರಲ್ಲಿ ಇಬ್ರು ಅರಸೇನಾ ಪಡೆ ಯೋಧರಾಗಿದ್ದು ಉಳಿದವರು ನಾಗರಿಕರು ಅಂತ ಪಾಕ್ ಸರ್ಕಾರ ಹೇಳಿದೆ. ಆದರೆ ಬಸ್ನಲ್ಲಿದ್ದ ಎಲ್ಲರೂ ಸಿವಿಲ್ ಉಡುಗೆಯನ್ನು ಧರಿಸಿದಂತಹ ಪಾಕ್ ಸೈನಿಕರೇ ಆಗಿದ್ದು ಗುರುತಿನ ಚೀಟಿ ಪರಿಶೀಲಿಸಿಯೇ ಕೊಂದಿದ್ದೇವೆ ಅಂತ Balochistan ಲಿಬರೇಷನ್ ಆರ್ಮಿ ಹೇಳ್ಕೊಂಡಿದೆ.